ಆಫ್ಜಲ್ಪುರ ಬಂದ್ಗೆ ವ್ಯಾಪಕ ಬೆಂಬಲ, ನೀರಿಗಾಗಿ ಸ್ತಬ್ಧವಾಯಿತು ಭೀಮಾ ತೀರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Afzalpur taluk ಇಂದು ನೀರಿಗಾಗಿ ಅಕ್ಷರಶಃ ಸ್ತಬ್ಧವಾಗಿದೆ. ಕಳೆದ 6 ದಿನಗಳಿಂದ ನಡೆಯುತ್ತಿರುವ ಆಮರಣಾಂತರ ಉಪವಾಸ ಸತ್ಯಾಗ್ರಹ ಇಂದು ಅಫ್ಜಲ್ಪುರ ಬಂದ್ಗೆ ಕರೆ ಕೊಡುವ ಮುಖಾಂತರ ಪ್ರತಿಭಟನೆಯ ಕಾವು ಇನ್ನಷ್ಟು ಜೋರಾಗಿದೆ. ಸದಾ ಜನಜಂಗುಳಿಯಿಂದ ಕೂಡಿರುತ್ತಿದ್ದ ಅಫ್ಜಲ್ಪುರ ಬಸ್ ನಿಲ್ದಾಣವಂತೂ ಇಂದು ಜನರಿಲ್ಲದೆ ಬಿಕೋ ಎನ್ನುತ್ತಿತ್ತು. ಇವತ್ತಿನ ತಾಲ್ಲೂಕು ಬಂದ್ಗೆ ಜಿಲ್ಲೆಯ ಹಾಗೂ ತಾಲ್ಲೂಕಿನ ಹಲವು ಸಂಘಟನೆಗಳು, ವಿವಿಧ ಮಠಾಧೀಶರು, ರಾಜಕೀಯ ನಾಯಕರು, ಉದ್ಯಮಿಗಳು, ರೈತರು, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಸೇರಿದಂತೆ ತಾಲ್ಲೂಕಿನ ಎಲ್ಲ ನಾಗರಿಕರು ಇವತ್ತಿನ ಬಂದ್ಗೆ ವ್ಯಾಪಕ ಬೆಂಬಲ ನೀಡಿದ್ದಾರೆ. ಉಜ್ಜಯಿನಿ ಜಲಾಶಯದಿಂದ ನೀರು ಬಿಡುಗಡೆಗಾಗಿ ನಡೆಯುತ್ತಿರುವ ಈ ಉಪವಾಸ ಸತ್ಯಾಗ್ರಹದಿಂದ ಇಡೀ ಭೀಮಾ ತೀರ ಸಂಪೂರ್ಣ ಸ್ತಬ್ಧವಾಗಿದ್ದು, ಹೋರಾಟಗಾರ ಶಿವಕುಮಾರ್ ನಾಟಿಕರ್ ಭೀಮಾ ನದಿಗೆ ನೀರು ಹರಿಸುವವರೆಗೂ ಉಪವಾಸ ಸತ್ಯಾಗ್ರಹದಿಂದ ವಿರಮಿಸುವುದಿಲ್ಲ ಎಂದು ಪಣ ತೊಟ್ಟಿದ್ದಾರೆ. ಇದು Target Truth, ಕುಡಿಯುವ ನೀರಿಗಾಗಿ, ಜೀವ ಜಲಕ್ಕಾಗಿ. ನಮಸ್ಕಾರ.
ಹೋರಾಟ ಇದೆ. ಎಲ್ಲ ತಾಲೂಕದವರು ಸ್ಪಂದನೆ ಮಾಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಇದು DC ಅವ್ರು ಬಂದು ನಮ್ಗೆ ಇದು ಪರಿಹಾರ ಕೊಡುತನ ನಾವು ಇಲ್ಲಿಂದ ಹೇಳಂಗಿಲ್ಲ ಅಂತ ಆಶ್ವಾಸನೆ ಕೊಡ್ಲತ್ತೀವಿ.
ಜಿಲ್ಲಾಧಿಕಾರಿಗಳು 6 ದಿವಸ ಆಯ್ತು ಉಪವಾಸ ಸತ್ಯಾಗ್ರಹ ಕೂತು, ಇಲ್ಲಿ ತನಕ ನಮ್ಗೆ ಬಂದಿಲ್ಲ, ನಮ್ಮ ಹತ್ರ ಬಂದಿಲ್ಲ, ನಮಗೆ ಯಾರೂ ಆಶ್ವಾಸನೆಯನ್ನು ಕೊಟ್ಟಿಲ್ಲ. ನಮಗೆ ಅತಿ ಶೀಘ್ರದಲ್ಲಿ ನಮಗೆ ಬರ್ತಕ್ಕಂಥ ಉಜನಿ ಡ್ಯಾಮ್ದಿಂದ ನೀರು ಕೊಡಲೇಬೇಕು. ಕುಡದೇ ಹೋದರೆ ನಾವು ಈ ಹೋರಾಟವನ್ನು ಮುಂದುವರಿಸ್ತೀವಿ. ಇದು ಎಲ್ಲಿ ತನಕ ಹೋದ್ರೂ ಪರವಾಗಿಲ್ಲ, ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ, ಇದು ಪ್ರಾಣ ಹೋದ್ರೂ ನಾವು ಬಿಡಲ್ಲ. ಇಲ್ಲಿ ಎಲ್ಲಿ ಎಲ್ಲಿ ನಮಗೆ ನೀರು ಸಿಗೋವರೆಗೂ ನಾವು ಈ ಹೋರಾಟ ಹಿಂಪಡೆಯಲ್ಲ. ಹೋರಾಟವನ್ನು ನಾವು ಹಂತ ಹಂತವಾಗಿ ಹೋರಾಟ ಮಾಡ್ತೀವಿ. ಇವತ್ತು ಸ್ವಯಂ ಘೋಷಿತವಾಗಿ ಬಂದ್ ಮಾಡಿದ್ದಾರೆ, ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೂ ಸ್ಪಂದಿಸಲಿ ಅಂದ್ರೆ ನಾಳೆ ಉಗ್ರವಾದ ಹೋರಾಟ ಮಾಡ್ತೀವಿ. ನಾವಿಲ್ಲಿ ಸ್ನೇಹಕ್ಕೂ ಬದ್ಧರಾಗಿದ್ದೀವಿ, ಸಮರಕ್ಕೂ ಸಿದ್ಧರಾಗಿದ್ದೀವಿ, ಜೀವ ಕೊಡೋಕ್ಕೂ ಸಿದ್ಧರಾಗಿದ್ದೀವಿ. ಏನಾಗುತ್ತೋ ಗೊತ್ತಿಲ್ಲ, ಅದು ನೇರ ಹೊಣೆ. ಏನಾದರೂ ಅನಾಹುತಗಳಾದ್ರೆ ಅದಕ್ಕೆ ನೇರ ಹೊಣೆ ಜಿಲ್ಲಾಡಳಿತ ಆಗುತ್ತೆ.
ಸರ್, ತಾವೇನು
ಆಫ್ಜಲ್ಪುರ್ ತಾಲೂಕು ಒಂದೇ ಅಲ್ಲ, 3 ಜಿಲ್ಲೆಗಳಿಗೆ ನೀರು ಹರಿಸುವಂಥ ಸಲುವಾಗಿ ಶಿವಕುಮಾರ್ ನಾಟಿಕರ್ ಅವರು ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಿದ್ದಾರೆ. ಇವತ್ತು 6ನೇ ದಿವಸ. ಇಂಥ ಬಿಸಿಲಲ್ಲಿ ನಾವು ಊಟ ಮಾಡಿ ಮನ್ಯಾಗ ಈಸೆ ಕೂತರೂ ಸಹಿತ ನಮ್ಮ ಜೀವನ ಮಾಡೋಕ್ಕಾಗಲ್ಲ, ಅಷ್ಟು ಕಷ್ಟ ಇದೆ. ಅವರು ತಾಲೂಕಿನ ಹಿತಕ್ಕಾಗಿ, ರೈತರ ಹಿತಕ್ಕಾಗಿ, ಬಡವರ ಹಿತಕ್ಕಾಗಿ ಅವರು ಸತ್ಯಾಗ್ರಹ ಕೂತ್ಕೊಂಡಿದ್ದಾರೆ. ಅದಕ್ಕೆ ನಾವು ಇಡೀ ಆಫ್ಜಲ್ಪುರ್ ತಾಲೂಕಿನಿಂದ ಸಮಸ್ತ ವ್ಯಾಪಾರಸ್ಥರು, ಇತರೆ ಸಮಾಜದ ಮುಖಂಡರು, ಉದ್ಯಮಿದಾರರು, ಸರ್ವ ಪಕ್ಷಗಳ ಮುಖಂಡರೆಲ್ಲ ಸೇರಿ ನಾವು ಇದಕ್ಕೆ ಸ್ವಯಂ ಘೋಷಣೆ ಬಂದು ಕೊಟ್ಟಿದ್ದೆವು. ಇದಕ್ಕೆ ಜಿಲ್ಲಾಡಳಿತ ಸ್ಪಂದಿಸದೇ ಇದ್ದರೆ ನಾವು ಉಗ್ರವಾದ ಹೋರಾಟ ಮಾಡಕ್ಕೆ ರೆಡಿ ಇದ್ದಿದ್ದೆವು. ದಯಮಾಡಿ ಈ ಒಂದು ವೇದಿಕೆ ಮುಖಾಂತರ ನಾನು ಜಿಲ್ಲಾಧಿಕಾರಿ ಮನವಿ ಮಾಡ್ತಾ ಇದ್ದೀನಿ, ಅವ್ರು ಶೀಘ್ರದಲ್ಲಿ ಬಂದು ನಮ್ಮ ಒಂದು ಕಷ್ಟವನ್ನು ಆಲಿಸಿದರೆ ಮಾತ್ರ ಇದು ನಾವು ಹಿಂಪಡೆಯಲು ಸಾಧ್ಯ ಅದ. ನಾವು ಜಿಲ್ಲಾ ಉಸ್ತುವಾರಿ ಸಹಿತ ನಾವು ಮನವಿ ಮಾಡಿದ್ದೆವು. ಅವರು ಬೆಂಗಳೂರು ಇಲ್ಲ ಗೊತ್ತಿಲ್ಲ, ಬೆಂಗಳೂರಲ್ಲಿ ಅನಿವಾರ್ಯ. ಇಲ್ಲಿ ಗುಲ್ಬರ್ಗ ಜಿಲ್ಲೆದ ಜಿಲ್ಲಾ ಉಸ್ತುವಾರಿ ಸಹಿತ ಸಚಿವರು ಬಂದು ಸಹಿತ ಈ ನಮ್ಮ ಹೋರಾಟಕ್ಕೆ ಅವರು ಬೆಂಬಲ ಸೂಚಿಸಬೇಕು, ನಮ್ಗೆ ಬೇಕಂತ ನೀರು ಕೊಡಿಸಬೇಕು. ಇದು ಭಾಳ ಕಷ್ಟದ ದಿನಗಳದ. ಇವತ್ತು ಇರ್ತಕ್ಕಂಥ ಮನೆಯಲ್ಲಿ ಬೋರ್ ಇದ್ದವ್ರು ಬೆಳಕಿನ ಜನ ಮಾತ್ರ, ಯಾರ ಮೇಲೆ ಬೋರೇ ಇಲ್ಲ, ಅವ್ರ ಪರಿಸ್ಥಿತಿ ಹಂಗ. ಎಲ್ಲ ಸಿಗ್ಬೋದು, ನೀರು ಸಿಗಲ್ಲ. ಅದಕ್ಕಾಗಿ ಈ ಹೋರಾಟ ಬಹಳ ತೀವ್ರಗೊಳ್ತದ ಜಿಲ್ಲಾಧಿಕಾರಿ ಬರದೇ ಇದ್ರೆ. ಅದು
ಜಿಲ್ಲಾಧಿಕಾರಿಗಳು ಬರಬೇಕು ಮತ್ತು ಉಸ್ತುವಾರಿ ಸಚಿವರು ಕೂಡಲೇ ಬರಬೇಕು. ಅದು ಇದ್ರೆ ಅಂತ ಅಲ್ಲ, ಬಿಟ್ಟು ಬರ್ಬೇಕು, ಬಿಟ್ಟು ಬರ್ಬೇಕು. ಅವ್ರಿಗೋಸ್ಕರ ನಾವಿದೀವಿ. ನಾವು ಅವರನ್ನು ಅಧಿಕಾರ ಕೊಟ್ಟಿದ್ದು, ನಾವು ಅವ್ರಿಗೆ ಅಧಿಕಾರ ಕೊಟ್ಟಿದ್ದು ನಾವು, ನಮಗೋಸ್ಕರ ಅವರಿದ್ದಾರೆ. ನಮ್ಮ ಕೆಲಸ ಮಾಡೋಕ್ಕೋಸ್ಕರ ಅವರು ನಮ್ಮ ಕೆಲಸಗಾರರು. ಅವರು ಯಾವುದೇ ಕೆಲಸ ಇದ್ದರೂ ದಿಢೀರ್ನೆ ಬಿಟ್ಟು ಇಲ್ಲಿ ಬರಬೇಕು, ನಮ್ಮ ಹೋರಾಟಕ್ಕೆ ಸ್ಪಂದಿಸಬೇಕು. ನಮ್ಮ ಹೋರಾಟಕ್ಕೆ ಏನು ಅವ್ರು ಉತ್ತರ ಕೊಡ್ತಾರೆ ಉತ್ತರ ಕೊಡಬೇಕು. ಜಿಲ್ಲಾಧಿಕಾರಿಗಳು ಬರಬೇಕು, ಬಂದು ನಮ್ಮ ಹೋರಾಟಕ್ಕೆ ಸ್ಪಂದಿಸಬೇಕು. ನಮಗೇನು ಆಶ್ವಾಸನೆ ಕೊಡ್ತಾರೋ ನಾವು ಕೇಳೋದಿಲ್ಲ. ಅತಿ ಶೀಘ್ರದೊಳಗೆ ಭೀಮಾ ನದಿಗೆ ನೀರು ಹರಿಸ್ಬೇಕು. ಹರಿಸದೆ ಹೋದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ. ಅದಕ್ಕೆ ಕಾರಣ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಆಡಳಿತ ಮತ್ತು ಸಂಬಂಧಪಟ್ಟ ಉಸ್ತುವಾರಿ ಮಂತ್ರಿಗಳು ಇದಕ್ಕೆ ನೇರ ಹೊಣೆ ಆಗ್ತಾರೆ ಅಂತ ನಾನು ಈ ಮೂಲಕ ಹೇಳ್ತೀನಿ.
6 ದಿವಸ ಉಪವಾಸ ಸತ್ಯಾಗ್ರಹ ತಗೊಂಡನ. ಏ ಗಬ್ಬರಿ, 6 ದಿವಸ ಸತ್ಯಾಗ್ರಹ ನಿರಂತರ ಊಟ ಎಲ್ಲ ಬರೀ ನೀರಿನ ಮೇಲೆ 6 ದಿವಸ ಇಂಥ ಬಿಸಿಲಲ್ಲಿ ನಾಟಿಕರು ಭಾಳ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಅದು ಇದು ಈ ತಾಲೂಕು ಜನರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಮತ್ತು ವ್ಯಾಪಾರ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ದುಕಾನುಗಳು ಬಂದ್ ಮಾಡಿದ್ದಾರೆ. ಇದು ಉಗ್ರ ಹೋರಾಟ ಮತ್ತು ಇದಕ್ಕೆ DC ಬಂದು ಇದಕ್ಕೆ ನಮ್ಗೆ ಸ್ಪಂದಿಸಿಲ್ಲ ಅಂತ ನಾವು ಭಾಳ ಜೀವ ಕೊಡುತ್ತಾ ಇರೋದು ಎಲ್ಲ ಜನರು. ಮತ್ತು ಇದಕ್ಕೆ ಹೊಣೆಗಾರ ಯಾರಪ್ಪ ಅಂತ ಉಸ್ತುವಾರಿ ಸಚಿವನೇ ಅವ್ರು ಬಂದು ಇದಕ್ಕೆ ಪರಿಹಾರ ಮಾಡಬೇಕು. ಇಲ್ಲಾಂದ್ರೆ ಈ ಜನ ಎಂದೂ ಸರಿಯಲ್ಲ. ಹಿಂದಕ್ಕೆ ನಾವು ಜೀವ ಕೊಡುತ್ತಾ ಇರೋದು ಎಲ್ಲ ಜನ, ಎಲ್ಲ ಜಾತಿಯವ್ರು ಬಂದು ಇದಕ್ಕೆ ಸಪೋರ್ಟ್ ಮಾಡಕತ್ತಿದ್ದಾರೆ. ಎಲ್ಲ ಅಂಗಡಿಗಳು ಮುಂಗಟ್ಟು ಬಂದ್ ಮಾಡಿದ್ದಾರೆ. ಅದಕ್ಕೆ ಇದಕ್ಕೆ ಹೊಣೆಗಾರ ಯಾರಪ್ಪ ಅಂದ್ರೆ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿ ಬಂದು ಎಬ್ಬಿಸಿಲ್ಲ, ಅದು ನಮ್ಗೆ ಆಶ್ವಾಸ ಕೊಡ್ಲಿ ಅಂದ್ರೆ ಈ ಜನ ಎಂದಿದ್ದು ಸರಿಯಲ್ಲ. ಊರಲ್ಲಿ ನೀರು ಕುಡ್ಲಿಕ್ಕ ಎಲ್ಲ ಕಡೆ ಟ್ಯಾಂಕರ್ ಮುಖಾಂತರ ನೀರು ಹಾಕ್ಬೇಕಂತ ನೀರೇ ಹೊಟ್ಟೆಯಲ್ಲಿ ಎಲ್ಲ ಬೋರ್ ಬಂದಾಗ್ಯಾವ್ರಿ. ಯಾವ ಬೋರ್ ಚಲೋಲಿ ಹೊಟ್ಟೆ ಬೋರ್ ಇದ್ದೀವಿ ಎಲ್ಲ ಬಂದವ. ಅದಕ್ಕೆ ಇದಕ್ಕೆ ಸಹಕಾರ ಬಂದು ಅದಕ್ಕೆ ನಮ್ಮ ನಾಟಕರ ಸಾಹೇಬ್ರಿಗೆ ಬಂದು ಎಬ್ಬಿಸಲಿಲ್ಲಪ್ಪ ಅಂದ್ರೆ ಇದಕ್ಕೆ ವಿಶ್ವಾಸ ಕೊಡ್ಲಿಲ್ಲಪ್ಪ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ.
ತಾವೆಲ್ಲ ಕುತ್ಕೋಬೇಕು, ಕುತ್ಕೋಬೇಕು.
ಇದಕ್ಕೆ ಜೀವ ಕೊಡೋ ತಯಾರಿ ನಾನು ಎರಡು ಮಾತು ಮುಗಿಸ್ತೀನಿ.
ನಾವು ಯಾವ ಭೀಮಾ ನದಿಯ ನೀರು ಹಂಚಿಕೆ ಹೋರಾಟಕ್ಕಾಗಿ ನಾವು ಮಾಡ್ತಿರುವ ಹೋರಾಟಕ್ಕೆ ಇಲ್ಲಿವರೆಗೆ 6ನೇ ದಿನ ಮುಂದುವರೆದಿದೆ. ನಮ್ಮ ಹೋರಾಟಕ್ಕೆ ಯಾವುದೇ ಸ್ಪಂದನೆ ಇಲ್ಲ. ರಾಜ್ಯ ಸರ್ಕಾರದ ಆಗಲಿ ಜಿಲ್ಲಾಡಳಿತದಾಗಲಿ ಇಲ್ಲಿವರೆಗೆ ನಮಗೆ ಸಮರ್ಪಕವಾದ ಮತ್ತು ಒಂದು ಇದು ಕೊಡ್ತಾ ಇಲ್ಲ. ಅದಕ್ಕೆ ಜಿಲ್ಲಾಧಿಕಾರಿಗಳು ಖುದ್ದು ಇಲ್ಲಿಗೆ ಬರಬೇಕು. ಬಂದು ನಮ್ಮ ಹೋರಾಟ ಸಮಿತಿಯ ಏನು ಬೇಡಿಕೆಗಳಿವೆ ಅನ್ನೋದು ಖುದ್ದು ಪರಿಶೀಲನೆ ಮಾಡಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ನಮ್ಮ ನಮ್ಮ ಹೋರಾಟ ಸಮಿತಿ ಜೊತೆ ಫೋನಿನ ಮುಖಾಂತರ ಮಾತಾಡಬೇಕು. ಜಿಲ್ಲಾಧಿಕಾರಿ ಖುದ್ದು ಬರುವವರೆಗೂ ನಮ್ಮ ತಾಲೂಕಿನ ಎಲ್ಲ ವ್ಯಾಪಾರಸ್ಥರ ಸಂಘದಿಂದ, ರೈತ ಸಂಘಟನೆಗಳಿಂದ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಜಿಲ್ಲಾಧಿಕಾರಿಗಳು ಬರುವವರೆಗೂ ಸಂಘಟನೆ ನಮ್ಮದು ನಡೆದೇ ನಡೆಯುತ್ತದೆ.